ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನೈದು ಹಾಗೂ ಹದಿನಾರನೇ ಕಂತಿನ ಹಣ ನಾಳೆ ಈ ಒಂದು ಹನ್ನೊಂದು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಬರೀ ಎರಡು ಸಾವಿರ ರೂಪಾಯಿ ಅಷ್ಟೇ ಅಲ್ಲ, ನಾಲ್ಕು ಸಾವಿರ ಹಣ ಆದರೂ ಜಮಾ ಆಗ್ತಾ ಇದೆ. ಸೊ ಹಾಗಾದ್ರೆ ಯಾವ ಕಂತಿನ ಹಣ ಜಮಾ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಅನ್ನು ಕೊಡ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ನೋಡಲೇಬೇಕಾಗಿರುವಂತಹ ಮಾಹಿತಿ, ಜೊತೆಗೆ ರೈತರು ಕೂಡ ಮುಖ್ಯವಾಗಿ ನೋಡಬೇಕಾಗಿರುವಂತಹ ಅಪ್ಡೇಟ್ ಇರುವಂಥದ್ದು ಕಂದಾಯ ಇಲಾಖೆಯಿಂದ ಬಂದಿರುವಂತಹ ಅಪ್ಡೇಟು. ಈ ಒಂದು ಕೆಲಸವನ್ನ ಮಾಡಲಿಲ್ಲಪ್ಪ ಅಂದ್ರೆ ನಿಮ್ಮ ಹೊಲ ಗದ್ದೆಗಳನ್ನ ನೀವು ಕಳ್ಕೊಳ್ತೀರಾ. ನಾನು ಇಷ್ಟೇ ಹೇಳ್ತಾ ಇರುವಂಥದ್ದು. ಮುಂದೆ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಕ್ಲಿಯರಿಟಿ ಸಿಗುತ್ತೆ. ಮುಖ್ಯವಾಗಿ ಗೃಹಲಕ್ಷ್ಮಿಯರು ಏನ್ ಮಾಡಿ ಈ ಒಂದು ಹನ್ನೊಂದು ಜಿಲ್ಲೆಗಳನ್ನ ತಿಳ್ಕೊಳ್ಳಿ. ಯಾಕಂದ್ರೆ ಈ ಒಂದು ಹನ್ನೊಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಹೀಗಾಗಿ ತುಂಬಾನೇ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇದೆ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನ ಕಂಡುಬಿಟ್ಟು ಈಗ ಕೊನೆಯದಾಗಿ ಹದಿನೈದನೇ ಕಂತಿನ ಹಣವನ್ನ ಪಡಿಲ ಪಡಿತಿದ್ದೀರಾ. ಈ ಒಂದು ಹದಿನೈದನೇ ಕಂತಿನ ಹಣ ಆದರೂ ರಿಲೀಸ್ ಆಗುವಂತಹ ಸಾಧ್ಯತೆ ಈಗಾಗಲೇ ನಿಮಗೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ. ಹೀಗಾಗಿ ನಿಮಗೆ ಜಮಾ ಆಗ್ತಾ ಇಲ್ಲ ಏನೋ ಅನ್ನಿಸ್ತಾ ಇದೆ. ಸೊ ಈಗ ಸಂಪೂರ್ಣವಾಗಿ ಕ್ಲಿಯರಿಟಿ ನಮಗೆ ಇಂದು ಮತ್ತೆ ನಾಳೆ ಸಿಗುವಂಥದ್ದು. ಹೆಚ್ಚಿನ ಪ್ರಮಾಣದಲ್ಲಿ ಇಂದು ಅಥವಾ ನಾಳೆ ಬಿಡುಗಡೆ ಆಗತ್ತೆ. ಹಾಗಾದ್ರೆ ಈ ಒಂದು ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಲಿದೆ ಅನ್ನೋದರ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಅದೇ ರೀತಿಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸೊ ಅದ್ರ ಬಗ್ಗೆನೂ ಕೂಡ ತಿಳಿಸ್ತೀನಿ ನೋಡಿ. ನಾವು ಮೊದಲನೇದಾಗಿ ಒಂದು ವಿಷಯ ನೀವು ಕ್ಲಿಯರಿಟಿ ಪಡ್ಕೊಳ್ಬೇಕಾಗತ್ತೆ. ಪ್ರತಿಯೊಬ್ಬರು ಕೂಡ ಒಂದೇ ವಿಚಾರ ಮಾಡ್ತೀರಾ. ಎಲ್ಲ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರು ಏನ್ ಮಾಡ್ತೀರಾ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಕಂತು ಯಾವ್ದಾದ್ರೂ ಬಿಡುಗಡೆ ಆಗುವಂತ ಕ್ಷಣ ಬತ್ತಂದ್ರೆ ಒಂದೇ ದಿನದಲ್ಲಿ ನಮಗೆ, ಅಂದ್ರೆ ಇವತ್ತೇ ನಮಗ್ ಬರ್ಬೇಕು, ಇವತ್ತು ಬಿಡುಗಡೆ ಆದ್ರೆ ನಮ್ಗೆ ಇವತ್ತೇ ಜಮಾ ಆಗ್ಬೇಕು, ಇಂತಹ ಮೈಂಡ್ ಸೆಟ್ ಎಲ್ಲರಲ್ಲಿ ಕುಂತ್ಕೊಂಡಿದೆ. ಮೊದಲನೇದಾಗಿ ಈ ಮೈಂಡ್ ಸೆಟ್ ಅನ್ನ ನೀವು ತೆಗೆದಾಕ್ಬೇಕಾಗತ್ತೆ. ಈ ಒಂದು ಹಣ ನಿಮಗೆ ಸಿಗ್ಬೇಕಂದ್ರೆ ಈ ಒಂದು ಮೈಂಡ್ ಸೆಟ್ ತೆಗೆದಾಕ್ಬೇಕಾಗತ್ತೆ. ಯಾಕಂದ್ರೆ ಒಂದೇ ದಿನದಲ್ಲಿ ಜಮಾ ಆಗೋದಿಲ್ಲ. ಇದಕ್ಕೋಸ್ಕರ ಒಂದು ಎರಡು ದಿನ ಆದ್ಮೇಲೆ ಅಥವಾ ಮೂರು ದಿನ ಆದ್ಮೇಲೆ ನಿಮಗೆ ಕ್ಲಿಯರಿಟಿ ಸಿಗತ್ತೆ, ಹಾ ಜಮಾ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ. ನೆಕ್ಸ್ಟು ನಿಮಗೆ ಜಮಾ ಆಗತ್ತೆ ಅನ್ನೋದು ಯಾವಾಗ, ಒಂದು ಹತ್ತರಿಂದ ಹದಿನೈದು ದಿನ ಆದ್ರೂ ಬೇಕಾಗತ್ತೆ. ಇಲ್ಲಿ ಒಂದೇ ದಿನದಲ್ಲಿ ಒಬ್ಬೊಬ್ಬರಿಗೆ ಜಮಾ ಆಗ್ಬೋದು, ಅವ್ರ ಲಕ್ ಅವ್ರ ಲಕ್ ಮೇಲೆ ಡಿಪೆಂಡ್ ಆಗಿರತ್ತೆ. ಮತ್ತೆ ಯಾವ ಯಾವ ಜಿಲ್ಲೆಗಳನ್ನ ಚೂಸ್ ಮಾಡಿಕೊಂಡು ಜಮಾ ಮಾಡ್ತಾರೆ ನೋಡಿ, ಸೊ ಅದರ ಆಧಾರದ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತೆ ನೀವು ಇವತ್ತೇ ಬಿಡುಗಡೆ ಆದ್ರೆ ಇವತ್ತೇ ಜಮಾ ಆಗ್ಬೇಕು ಅಂತ ಹೇಳಿದ್ರೆ ಆ ರೀತಿ ಇಲ್ಲ. ಸೊ ಅದು ನೀವು ಕ್ಲಿಯರಿಟಿ ಪಡ್ಕೊಳ್ಬೇಕಾಗತ್ತೆ. ಅದ ಸುತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ, ಮೊದಲು ನೀವು ಏನ್ ಮಾಡ್ಬೇಕು, ಹತ್ತರಿಂದ ಹದಿನೈದು ದಿನ ಆದ್ರೂ ವೇಟ್ ಮಾಡಬೇಕು. ಆವಾಗ ನಿಮಗೆ ಜಮಾ ಆಗ್ಲಿಲ್ಲ ಅಂದ್ರೆ ನೀವು ನಿಮ್ಮ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನ ಹುಡುಕಾಡ್ಬೋದು. ಸದ್ಯಕ್ಕೆ ನೀವು ಹತ್ತರಿಂದ ಹದಿನೈದು ದಿನ ಆದ್ರೂ ಜಮಾ ಆಗುವವರೆಗೂ ಕೂಡ ವೇಟ್ ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ತಿಳಿಸಿದ್ದಾರೆ. ಸೊ ಹಾಗಾದ್ರೆ ನಾವೆಲ್ಲರೂ ಕೂಡ ಸಹಕರಿಸೋಣ. ಮೊದಲನೇದಾಗಿ ಹದಿನೈದನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿರುವಂತದ್ದು. ಸೊ ಈಗ ಒಂದು ಹದಿನೈದು ದಿನ ಆದ್ರೂ ನಾವು ಟೈಮ್ ಕೊಡಬೇಕು. ಆವಾಗ ನಮಗೆ ಜಮಾ ಆಗ್ತಾ ಇದೆಯಾ ಅಥವಾ ಇಲ್ವಾ, ನಮಗೆ ಜಮಾ ಆಗ್ತಾ ಆಗಿದೆಯಾ ಅಥವಾ ಇಲ್ವಾ ಅನ್ನೋದು ಗೊತ್ತಾಗುವಂಥದ್ದು. ಸೊ ನೀವು ಒಂದು ಕೆಲಸ ಮಾಡಿ, ನಿಮಗೆ ಜಮಾ ಆಗಿದ್ದು ಸಹಿತ ಒಬ್ಬೊಬ್ಬರಿಗೆ ಗೊತ್ತಾಗೋದಿಲ್ಲ, ಮೆಸೇಜ್ ಬಂದಿರತ್ತೆ, ಆದರೆ ಅಕೌಂಟ್ನಲ್ಲಿ ಹಣ ಇರೋದಿಲ್ಲ. ಹೀಗಾಗಿ ನೀವು ಟ್ರಾನ್ಸಾಕ್ಷನ್ ಅನ್ನ ಚೆಕ್ ಮಾಡ್ಕೊಳ್ಬೇಕಾಗತ್ತೆ ಒಂದು.
ನೀವು ಬ್ಯಾಂಕ್ಗಳಿಗೆ ಹೋಗಿ ಟ್ರಾನ್ಸಾಕ್ಷನನ್ನು ಚೆಕ್ ಮಾಡ್ಕೊಳ್ಬೇಕಾಗತ್ತೆ, ಆವಾಗ ನಿಮಗೆ ಗೊತ್ತಾಗುತ್ತೆ. ಅಥವಾ ಬ್ಯಾಂಕ್ಗಳನ್ನು ಬ್ಯಾಂಕ್ ಪಾಸ್ಬುಕ್ಗಳನ್ನು ನೋಟ್ರಿ ಮಾಡಿಸ್ಕೊಳ್ಳಿ, ಅಲ್ಲಿ ಕೂಡ ಗೊತ್ತಾಗುತ್ತೆ. ಸೊ ಆವಾಗ ನಿಮಗೆ ಕ್ಲಾರಿಟಿ ಸಿಗುತ್ತೆ, ಜಮಾ ಆಗಿದೆ ಅಥವಾ ಇಲ್ವಾ, ಎಲ್ಲಿ ಕಟ್ ಆಗಿದೆ ಅಥವಾ ನಮಗೆ ಜಮಾನೇ ಆಗಿಲ್ವಾ ಅನ್ನುವಂಥದ್ದು ಸಂಪೂರ್ಣವಾಗಿ ಕ್ಲಾರಿಟಿ ಸಿಗುತ್ತೆ. ಒಂದು ವೇಳೆ ಮೆಸೇಜ್ ಅಷ್ಟೇ ಬಂದಿದ್ದೆ, ತಾಂತ್ರಿಕ ದೋಷದಿಂದ ಆಗಿರುತ್ತೆ, ನಿಮ್ದೇನು ಪ್ರಾಬ್ಲಮ್ ಇಲ್ಲ, ಅದು ಮತ್ತೆ ನಿಮಗೆ ಜಮಾ ಮಾಡ್ತಾರೆ. ಯಾಕಂದರೆ ಮೆಸೇಜ್ ಅಷ್ಟೇ ಬಂದಿರುತ್ತೆ, ಆದರೆ ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಹೋಗಿರುತ್ತೆ, ಅದು ನಿಮ್ಮ ಖಾತೆಗೆ ಜಮಾ ಆಗಿರೋದಿಲ್ಲ, ಅದಕ್ಕೆ ಮತ್ತೆ ವಾಪಸ್ಸು ಜಮಾ ಮಾಡ್ತಾರೆ, ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಈಗ ನೋಡಿ, ಈ ಒಂದು ಹನ್ನೊಂದು ಜಿಲ್ಲೆಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ಸೊ ನೆಕ್ಸ್ಟು ರೈತರಿಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿ ಒಂದು ಕೊಡೋದಿದೆ, ಅದರ ಬಗ್ಗೆನೂ ಕೂಡ ಹೇಳ್ತೀನಿ. ಇಲ್ಲಿ ನೋಡಿ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ ಈ ಒಂದು ಜಿಲ್ಲೆದವರು ತಿಳ್ಕೊಳ್ಳಿ. ಆ ಈ ಒಂದು ಜಿಲ್ಲೆಗಳಿಗೆ ಬಿಡುಗಡೆ ನಾಳೆ ಆಗ್ತಾ ಇರುವಂಥದ್ದು. ಆದರೆ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗೋದಿಲ್ಲ. ಈಗ ನೋಡಿ, ಉದಾಹರಣೆಗೆ ಯಾದಗಿರಿ, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಒಂದೊಂದು ಲಕ್ಷ ಫಲಾನುಭವಿಗಳಿದ್ದಾರೆ ಅಂತ ಅನ್ಕೊಳ್ಳಿ. ಆ ಒಂದೊಂದು ಲಕ್ಷ ಫಲಾನುಭವಿಗಳಲ್ಲಿ ಹದಿನೈದು ಸಾವಿರ ಅಥವಾ ಹತ್ತು ಸಾವಿರ, ಹನ್ನೆರಡು ಸಾವಿರ ಈ ರೀತಿ ಫಲಾನುಭವಿಗಳಿಗೆ ಒಂದು ದಿನದಲ್ಲಿ ಜಮಾ ಆಗತ್ತೆ. ಮತ್ತೆ ನಾಳೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗತ್ತೆ, ಮತ್ತೆ ನಾಡ್ದು ಮತ್ತೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗತ್ತೆ. ಈ ರೀತಿ ಹಂತ ಹಂತವಾಗಿ ಜಮಾ ಆಗ್ತಾ ಬರುತ್ತೆ. ಅದನ್ನ ನೀವು ಕೂಡ ತಿಳ್ಕೊಳ್ಬೇಕಾಗತ್ತೆ. ಒಂದೇ ಜಿಲ್ಲೆದಲ್ಲಿ ಒಂದೇ ದಿನಕ್ಕೆ ಕ್ಲಿಯರ್ ಆಗೋದಿಲ್ಲ. ಒಂದು ಜಿಲ್ಲೆದಲ್ಲಿ ಅಲ್ಲಿ ಹತ್ತರಿಂದ ಹದಿನೈದು ಸಾವಿರ ಜನ ಜನರಿಗೆ ಮಾತ್ರ ಜಮಾ ಆಗುತ್ತೆ. ಮತ್ತೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಅದೇ ರೀತಿ ನಡೀತಾ ಇರುತ್ತೆ ಪ್ರೊಸೆಸಿಂಗು. ಸೊ ಇದನ್ನೆಲ್ಲನೂ ಕೂಡ ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ನಮ್ಗೆ ಒಂದೇ ದಿನದಲ್ಲಿ ಬರಲಿ, ನಮಗೆ ಒಂದೇ ದಿನದಲ್ಲಿ ಜಮಾ ಆಗಲಿ ಅಂತ ಹೇಳೋದಾದ್ರೆ ಆ ರೀತಿ ಸಾಧ್ಯನೇ ಇಲ್ಲ. ಈ ರೀತಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರೊಸೆಸಿಂಗ್ ಇಲ್ಲ, ಆ ರೀತಿ ಆದರೆ ತಾಂತ್ರಿಕ ದೋಷ ಆಗತ್ತೆ ಅಂತ ಹೇಳಿದ್ದಾರೆ. ಇದಕ್ಕೆ ನೋಡಿ, ಇಷ್ಟು ನಿಮಗೆ ಕೊಡಬೇಕಾಗಿತ್ತು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಇನ್ನು ಪ್ರತಿಯೊಬ್ಬ ರೈತರು ನಿಮ್ಮ ಹೊಲ ಗದ್ದೆಗಳಿದ್ರೆ ನೀವು ಪ್ರತಿಯೊಬ್ಬರು ಕೂಡ ನೋಡಬೇಕಾಗತ್ತೆ, ಅಥವಾ ಮನೆಗಳಿದ್ರೆ ನಿಮ್ಮ ಮುಖ್ಯವಾಗಿ ರೈತರು ಹೊಲ ಗದ್ದೆಗಳಿದ್ರೆ ನೀವು ನೋಡಲೇಬೇಕಾಗಿರುವಂತಹ ಅಪ್ಡೇಟ್ ಇದು. ಸೊ ಗೃಹಲಕ್ಷ್ಮಿಯರು ನೀವು ಕೂಡ, ಯಾಕಂದ್ರೆ ನಿಮ್ಮ ಮನೆಗೆ ನೀವು ಹೊಲ ಗದ್ದೆಗಳನ್ನ ನೀವು ಕೂಡ ಹೊಂದಿದ್ರೆ, ಆದರೆ ಒಂದು ಎಕರೆ ಇರಲಿ, ಅರ್ಧ ಎಕರೆ ಇರಲಿ, ಎರಡು ಎಕರೆ ಇರಲಿ, ಈ ರೀತಿ ನೀವು ಹೊಲ ಗದ್ದೆಗಳನ್ನ ಹೊಂದಿದ್ರೆ ಸೊ ನೀವು ಕೂಡ ಈ ಒಂದು ಅಪ್ಡೇಟನ್ನು ತಿಳ್ಕೊಳ್ಳಿ. ಇಲ್ಲಿ ನೋಡಿ, ರೈತರ ಗಮನಕ್ಕೆ ಪಹಣಿಗೆ ಆಧಾರ್ ಜೋಡಣೆ ಕಡ್ಡಾಯ ಅಂತ ಹೇಳ್ಬಿಟ್ಟು ಕೆ ಇಲ್ಲೊಂದು ಕಂದಾಯ ಇಲಾಖೆಯ ಸಚಿವರಾದಂತಹ ಕೃಷ್ಣ ಬೈರೇಗೌಡವರು ಮಾಹಿತಿಯನ್ನು ಹೊರಡಿಸಿದ್ದಾರೆ. ನೀವು ಅನ್ಬೋದು, ಇದೇನಪ್ಪ ಮತ್ತೆ ಪಹಣಿಗೆ ಆಧಾರ್ ಕಾರ್ಡ್ ಅಂತ ಅಂತ ಇದ್ದಾರಂತ ಅನ್ಬೋದು. ಇಲ್ಲಿ ಕೇಳಿ, ಈಗಾಗಲೇ ನೋಡಿ, ರೈತರು ತಮ್ಮ ಹೊಲ ಗದ್ದೆಗಳನ್ನ ಕಳ್ಕೊಂಡು ಸಾಕಷ್ಟು ಜನರು ಈಗಾಗಲೇ ಕೋರ್ಟು ಕಚೇರಿ ಅಲ್ಲಿ ಇಲ್ಲಿ ಅಂತ ಹೇಳ್ಬಿಟ್ಟು ಅಲ್ದಾಡ್ತಾ ಇದ್ದಾರೆ. ಇದು ನಿಮಗಾಗಿ ಗೊತ್ತಿರುವಂತಹ ವಿಷಯ. ಈ ಪ್ರಕರಣಗಳು ಬಹಳಷ್ಟು ಕಡೆ ದಾಖಲಾಗಿದ್ದಾವೆ, ಬಹಳಷ್ಟು ಜಿಲ್ಲೆಗಳಲ್ಲಿ ದಾಖಲಾಗಿದ್ದಾವೆ. ಹೀಗಾದ ಕಾರಣಕ್ಕಾಗಿ ಸರ್ಕಾರ ಏನ್ ಮಾಡಿದೆ, ಕಂದಾಯ ಇಲಾಖೆ ಪ್ರತಿಯೊಬ್ಬ ರೈತರು ತಮ್ಮ ಹೊಲ ಗದ್ದೆಗಳನ್ನ ತಾವು ಪ್ರೊಟೆಕ್ಟ್ನಲ್ಲಿ ಇಟ್ಕೊಳ್ಬೇಕಂತ ಹೇಳ್ಬಿಟ್ಟು ಈ ಒಂದು ಏನು ಪಹಣಿಗೆ ಮತ್ತೆ ಆಧಾರನ ಜೋಡಣೆ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಗಡುವನ್ನ ಕೊಟ್ಟಿದೆ. ಇದೇ ಒಂದು ಜನವರಿ ಒಂದರ ಒಳಗಾಗಿ ಈ ಒಂದು ಗಡುವನ್ನ ಕೊಟ್ಟಿದ್ದಾರೆ. ಸೊ ಆದಷ್ಟು ಬೇಗ ನೀವು ಈ ಒಂದು ಕೆಲಸವನ್ನ ಮಾಡ್ಕೊಳ್ಳಿ.
ಇಲ್ಲ ಅಂದರೆ ನಿಮ್ಮ ಹೊಲ ಗದ್ದೆಗಳು ಯಾರಾದರೂ ಲಪಟಾಯಿಸ್ಕೊಂಡು ಹೋಗಿಬಿಟ್ರೆ ನಿಮ್ಮ ಒಂದು ಹೊಲ ಗದ್ದೆಗಳು ಅಷ್ಟೇ ಅಲ್ಲ, ನಿಮಗೆ ಒಂದು ಬರ ಪರಿಹಾರ ಆಗಿರಲಿ, ಬೆಳೆ ಪರಿಹಾರ ಆಗಿರಲಿ, ರೈ ಒಂದು ಒಂದು ಪಿ ಎಂ ಕಿಸಾನ್ ಯೋಜನೆ ಆಗಿರಲಿ, ರೈತರಿಗೆ ಸಂಬಂಧಪಟ್ಟಂತಹ ಯಾವುದೇ ಯೋಜನೆಗಳಾಗಿರಲಿ ನಿಮಗೆ ಸಿಗಬೇಕಂದ್ರೆ ನೀವು ಏನು ಮಾಡ್ಬೇಕು ಹೇಳಿ? ಈ ಒಂದು ಪಹಣಿಗೆ ಆಧಾರ್ ಕಾರ್ಡನ್ನು ಜೋಡಣೆ ಮಾಡೋದು ಅತಿ ಅವಶ್ಯಕ ಆಗಿದೆ. ಯಾಕಂದರೆ ವೀಕ್ಷಕರೇ, ಈ ರೀತಿ ಬಹಳಷ್ಟು ಕಡೆ ಪ್ರಕರಣ ದಾಖಲೆ ಆಗಿರುವಂತಹ ಕಾರಣಕ್ಕಾಗಿ ಇದನ್ನು ತಂದಿರುವಂಥದ್ದು. ನಿಮಗೆ ಬಹಳಷ್ಟು ಜನರಿಗೆ ಬೆಳೆ ಹಾನಿ ಪರಿಹಾರ, ಬರ ಹಾನಿ ಪರಿಹಾರ, ರೈ ಒಂದು ಪಿ ಎಂ ಕಿಸಾನ್ ಯೋಜನೆ ಈ ರೀತಿ ಜಮಾ ಆಗಿರೋದಿಲ್ಲ ನೋಡಿ. ಇದೇ ಕಾರಣ ಕೂಡ ಆಗಿರುತ್ತೆ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿರೋದಿಲ್ಲ. ಈ ಒಂದು ಕಾರಣಕ್ಕಾಗಿ ಹಣ ಜಮಾ ಆಗೋದಿಲ್ಲ. ಮತ್ತೆ ನೀವು ಏನು ಮಾಡ್ತೀರಾ, ಹೊಲ ಗದ್ದೆಗಳನ್ನು ಕೂಡ ಪಡ್ ಕಳ್ಕೊತೀರಾ. ಬೇರೆದವ್ರು ಯಾರೋ ಬಂದರು ಲಪಟಾಯಿಸ್ಕೊಂಡು ನಿಮ್ಮ ಹೊಲ ಗದ್ದೆಗಳನ್ನು ಹೋಗ್ತಾರೆ, ಯಾಕಂದರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಸರಿಯಾಗಿ ಇರೋದಿಲ್ಲ. ಈ ಒಂದು ಕಾರಣಕ್ಕಾಗಿ ಇದನ್ನು ಲಿಂಕ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನೀವು ಎಲ್ಲಿ ಹೋಗಿಲ್ಲ ಲಿಂಕ್ ಮಾಡಿಸ್ಬೇಕು, ಅದಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಕು ಅನ್ನುವಂಥದ್ದನ್ನು ಹೇಳ್ತೀನಿ. ಸೊ ಮತ್ತೆ ನೀವು ಈ ಒಂದು ಹೊಲ ಗದ್ದೆಗಳನ್ನ ಕಳ್ಕೊಂಡ ತಕ್ಷಣ ನೀವೇನು ಮಾಡಬೇಕಾಗತ್ತೆ, ಕೋರ್ಟು ಕಚೇರಿ ಅಂತ ಅಲಿಬೇಕಾಗತ್ತೆ, ಪೊಲೀಸ್ ಸ್ಟೇಷನು ಅಲ್ಲಿ ಇಲ್ಲಿ ಅಂತ ಹೋದ ತಕ್ಷಣ ಏನಾಗತ್ತೆ, ಆ ಪಹಣಿಗೆ ಆಧಾರ್ ಕಾರ್ಡ್ ಅವ್ರೇನಾದರೂ ಜೋಡಣೆ ಮಾಡಿದ್ದೆ ಆದರೆ ನೆಕ್ಸ್ಟು ಅವ್ರಿಗೆ ಅವರ ಅವ್ರ ಹತ್ರನೂ ಕೂಡ ಡಾಕ್ಯುಮೆಂಟ್ಸ್ ಇದ್ದ ಹಾಗೇನೆ, ಆಮೇಲೆ ನಿಮ್ಮ ಹತ್ರ ಅರ್ಧ ಡಾಕ್ಯುಮೆಂಟ್ಸು, ಅವ್ರ ಹತ್ರ ಅರ್ಧ ಡಾಕ್ಯುಮೆಂಟ್ಸು, ಹೊಲ ನಿಮ್ಮದೇ ಇದ್ರೂ ಸಹಿತ ನೀವೇ ದುಡ್ಡು ಕೊಟ್ಟು ಅದನ್ನು ಉಳಿಸ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕಾಗತ್ತೆ. ಹೀಗಾಗಿ ನೀವು ಎಚ್ಚರಿಕೆಯಲ್ಲಿರಬೇಕಾಗತ್ತೆ. ಸೊ ಈ ರೀತಿ ನಿಮಗೆ ಮೋಸ ಮಾಡೋರನ್ನು ದೂರ ಇಡಿ. ಸೊ ಈ ರೀತಿ ಆಗೋದಕ್ಕೆ ಬಿಡಬೇಡಿ. ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ನೀವು ಪ್ರೊಟೆಕ್ಟ್ನಲ್ಲಿ ಇಟ್ಕೊಳ್ಳಿ. ನಾವು ಹೇಳಬೇಕಾಗಿತ್ತು ಹೇಳಿದ್ವಿ, ಕೆಲಸ ಮಾಡೋದು ಬಿಡೋದು ನಿಮ್ಮ ಹತ್ರ ಇದೆ. ಯಾಕಂದರೆ ನೀವು ಒಬ್ಬೊಬ್ರು ನೆಗ್ಲೆಕ್ಟ್ ಮಾಡ್ಬೋದು, ಇದೇನು ಬಿಡಪ್ಪ ಇದೇನು ಹೇಳ್ತಾರೆ ಅಂತ. ಅವಾಗ ಲಪ್ಟಾಯಿಸ್ಕೊಂಡು ಹೋದರೆ ಅದು ಒಂದು ಎಕರೆ ಎರಡು ಎಕರೆ ಎಷ್ಟು ಬೆಲೆ ಬಾಳ್ತಾ ಇರತ್ತೆ ನಿಮಗೆ ಗೊತ್ತು. ಅಷ್ಟೊಂದು ಹಣ ಕೂಡ ಕಳ್ಕೊಬೇಕು, ಹೊಲ ಗದ್ದೆಗಳನ್ನು ಕಳ್ಕೊಳ್ಬೇಕು. ಆ ಒಂದು ಹೊಲಗಳಲ್ಲಿ ಮನೆ ಇದ್ದರೆ ಅದನ್ನೂ ಕೂಡ ಕಳ್ಕೊಳ್ಬೇಕಾಗತ್ತೆ. ಈ ರೀತಿ ನೀವು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೀವು ನಿಮ್ಮ ಮುನ್ನೆಚ್ಚರಿಕೆಯಲ್ಲಿರಿ. ನೀವು ಎಲ್ಲಿ ಹೋಗಿ ನೀವು ಒಂದು ಡಾಕ್ಯುಮೆಂಟ್ಸ್ಗಳನ್ನು ನೀವು ಅಟ್ಯಾಚ್ ಮಾಡ್ಕೊಳ್ಬೇಕಂದ್ರೆ ಗ್ರಾಮ ಪಂಚಾಯಿತಿಯಲ್ಲಿ ಹೋಗಬೇಕಾಗತ್ತೆ. ಅಲ್ಲಿರುವಂತಹ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಭೇಟಿ ನೀಡಿ ಆಧಾರ್ ಕಾರ್ಡನ್ನು ಜೋಡಣೆ ಮಾಡಬೇಕಾಗತ್ತೆ. ಪಹಣಿಗೆ ಮುಖ್ಯವಾಗಿ ಆಧಾರ್ ಕಾರ್ಡು, ಪಾಸ್ಬು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ, ಒಂದು ಪಹಣಿ ಬೇಕಾಗತ್ತೆ, ನೆಕ್ಸ್ಟು ಆಧಾರ್ ಲಿಂಕ್ ಇರುವಂತಹ ಮೊಬೈಲ್ ನಂಬರ್ ಬೇಕಾಗತ್ತೆ. ಇಷ್ಟು ಅದನ್ನು ಒಯ್ದು ನೀವು ಲಿಂಕ್ ಮಾಡಿಸ್ಕೊಳ್ಬೋದು. ಸೊ ನಾನು ನಿಮಗೆ ಇಷ್ಟು ತಿಳಿಸ್ಕೊಡ್ಬೇಕಾಗಿತ್ತು, ಕ್ಲಿಯರಿಟಿ ಕೊಟ್ಟಿದ್ದೀನಿ. ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟೆ ಫ್ರೆಂಡ್ಸ್.